TV5 Kannada ವರದಿ ಮಾಡ್ತಾ ಇದ್ದಾಗ್ಲೇನೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. ನೀಲೇರಿ ಜನರ ಸಮಸ್ಯೆಯನ್ನ ಬಿಚ್ಚಿಡ್ತಾ ಇದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ನೀಲೇರಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ದಾರೆ CAR West DCP. ನೋಡಿ, ಸುದ್ದಿ ಪ್ರಸಾರ ಆಗ್ತಾ ಇದ್ದ ಹಾಗೇನೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ನೀಲೇರಿ ಗ್ರಾಮಕ್ಕೆ ಭೇಟಿಯನ್ನು ನೀಡಿದ್ದಾರೆ CAR West DCP. Neeleri ಜನರ ಸಮಸ್ಯೆಯನ್ನ ಆಲಿಸಿದ್ದಾರೆ ಡಿಸಿಪಿ ವೇದೇಶ್ ಕುಮಾರ್ ಅವರು. ಡಿಸಿಪಿಗೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಕೂಡ ಸಾಥ್ ನೀಡಿದ್ದಾರೆ. ಅದೃಷ್ಟವಶಾತ್ ಇದುವರೆಗೆ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಗುಂಡಿನ ಸುರಿಮಳೆ ತಪ್ಪಿಸಿ ಅಂತ ಡಿಸಿಪಿ ಮುಂದೆ ಜನರು ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶೀಘ್ರದಲ್ಲೇ ಸಮಸ್ಯೆಯನ್ನ ಇತ್ಯರ್ಥಪಡಿಸಿ ಕ್ರಮ ಜರುಗಿಸ್ತೀವಿ ಅನ್ನುವಂತ ಭರವಸೆಯನ್ನ ಕೂಡ ಅಧಿಕಾರಿಗಳು ನೀಡಿದ್ದಾರೆ. ನನಗೆ ಸಮಸ್ಯೆ ಆಗ್ತಾ ಇದೆ, ಇಲ್ಲಿವರೆಗೂ ಯಾವುದೇ ಪ್ರಾಣಹಾನಿ ಆಗಿಲ್ಲ, ಆದ್ರೆ ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ, ನಮಗೆ ಪರಿಹಾರ ಕೊಟ್ಟುಬಿಡಿ ಅಂತ ಕೇಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿಯನ್ನು ನೀಡಿದಂತ ಡಿಸಿಪಿ ಅವರು ಇಲ್ಲ ಇತ್ಯರ್ಥ ಮಾಡ್ತೀವಿ, ಕ್ರಮ ಜರುಗಿಸ್ತೀವಿ ಅನ್ನುವಂಥ ಭರವಸೆಯನ್ನ ನೀಡಿದ್ದಾರೆ. ಸ್ವತಃ ನೀಲೇರಿ ಜನರ ಸಮಸ್ಯೆ ಏನಿದೆ ಅನ್ನೋದನ್ನ ಅವರೇ ಆಲಿಸಿದ್ದಾರೆ. ಅಲ್ಲಿನ ಸ್ಥಿತಿಗತಿ, ಪರಿಸ್ಥಿತಿ, ವಾಸ್ತವ ಚಿತ್ರಣ ಏನಿದೆ ಅನ್ನೋದ್ರ ಬಗ್ಗೆ ಖುದ್ದು ಅವರೇ ನೋಡಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ. ಹಾಗಾಗಿ ಅವರಿಗೆ ಅಲ್ಲಿನ ವಾಸ್ತವ ಚಿತ್ರಣ ಗೊತ್ತಾಗಿದೆ. ಡಿಸಿಪಿ ವೇದೇಶ್ ಕುಮಾರ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಿರುವಂಥದ್ದು. ಅವರಿಗೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ.
ಅಲ್ಲಿ ಅಲ್ಲಿ ಸೇಮಾ? ಹ್ಞೂ ಸರ್, ಅವ್ರ ಮನೆಗೆ ನಾರಾಯಣ ಸ್ವಾಮಿ.
ಅದು 1.5 ವರ್ಷದ ಹಿಂದೆ ಫೈರ್ ಆಗಿರೋದು. ಅದು ಗ್ಲಾಸ್ ಇದ್ರದ್ದು ಗಾಡಿ.
50 ನಾನು ಒಂದು 40 ಅಡಿ ಟಾರ್ಗೆಟ್, ಒಂದು 40 ಅಡಿಗೆ ಫುಲ್ ಬಂಡೆ ಸಿಕ್ಕಿದೆ.
ತಮ್ಮಿಂದ ತಮ್ಮ ಡೈರೆಕ್ಷನ್ ಈಗ ಹೆಂಗೆ ಹೆಂಗೆ ಏನೇನು ಮಾಡಬೇಕು ಅದನ್ನು.
ಏನಿಲ್ಲ, ಅದನ್ನ ಹೆಲ್ಪ್ ಮಾಡ್ತೀನಿ. ನಮ್ಗೇನು ಫೈರಿಂಗ್ ರಿಟರ್ನ್ ಕೊಡ್ತಾರಲ್ಲ.
ಆಮೇಲೆ ಬಂಡೆ ಅಲ್ಲ ಸರ್, ಇನ್ನೂ ಬಿದ್ದಿದೆ.
ಗಾಳಿ ತಗೊಂಡ್ಬಿಡುತ್ತೆ, ಗಾಳಿ ಬೀಸುತ್ತೆ.
ಇಲ್ಲಿ ರೆಗ್ಯುಲರ್ ಆಗಿ ಫೈರಿಂಗ್ ಆಗ್ತಾ ಇದೆ. ಬೆಂಗಳೂರು ಸಿಟಿ ಮತ್ತು ಸುತ್ತಮುತ್ತಲಿನ ಜಿಲ್ಲೆಯ ಎಲ್ಲ ಪೊಲೀಸರು ಪ್ರತಿ ವರ್ಷ ಇಲ್ಲಿ ಗುರಿ ಅಭ್ಯಾಸಕ್ಕಾಗಿ ಬರ್ತಾರೆ. ಸಾಕಷ್ಟು ಫೈರಿಂಗ್ ಆ್ಯಕ್ಟಿವಿಟೀಸ್ ಡೈಲಿ ನಡೀತಾ ಇರ್ತದೆ.
ಈ ಒಂದು ಸಂದರ್ಭದಲ್ಲಿ 2022ರಲ್ಲಿ ಒಂದು ಸಲ ಒಂದು ಫೈರಿಂಗ್ ಇನ್ಸಿಡೆಂಟ್ನಲ್ಲಿ ಅಲ್ಲಿ neeleri ಗ್ರಾಮದವರೆಗೆ ಕೆಲವೊಂದು ಬುಲೆಟ್ಸ್ಗಳು ಬಂದು ತಲುಪಿದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಅದಾದಮೇಲೆ ಮತ್ತೆ ಈಗ ಮೊನ್ನೆ ಶನಿವಾರ ರವಿವಾರ ನಡೆದ ಫೈರಿಂಗ್ನಲ್ಲಿ ಸಹಿತ ಸಾಕಷ್ಟು ಬುಲೆಟ್ಗಳು ಶೀಟ್ಸ್ಗಳಿಗೆ, ಟ್ಯಾಂಕರ್ಗಳಿಗೆ ಆ ಥರ ಬಂದು ತಗುಲಿದ್ದಾವೆ. ಇದು ಸೇಫ್ಟಿ ದೃಷ್ಟಿಯಿಂದ ನಮಗೆ ಭಯ ಆಗ್ತಾ ಇದೆ ಅಂತೇಳಿ ಕೆಲವರು ಗ್ರಾಮಸ್ಥರು ದೂರು ನೀಡಿದರು. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಅಧಿಕಾರಿಗಳು ಒಂದು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ. ಗ್ರಾಮಸ್ಥರ ಸಹಿತ ನಾವು ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಮಾಡಿದ್ವಿ ಮತ್ತು ಗ್ರಾಮಸ್ಥರ ಜೊತೆ ಚರ್ಚೆ ಮಾಡಿದ್ದೀವಿ. ಅದಾದ ನಂತರ ನಾವು ಇಲ್ಲಿ ರೇಂಜಿಗೆ ಸಹಿತ ಬಂದು ಇಲ್ಲಿಯೂ ಸಹಿತ ನೋಡಿದ್ದೀವಿ, ಯಾವ ರೀತಿಯಿಂದ ಇದು ಆಗ್ತಾ ಇದೆ, ಏನು ಕಾರಣಕ್ಕೆ ಇದು ಆಗಿರ್ಬೋದು ಅನ್ನೋದ್ರ ಬಗ್ಗೆ ಸಹಿತ ನಾವು ಮಾಡಿದ್ದೀವಿ. ಕೆಲವೊಂದು ಚೇಂಜಸ್ ಸದ್ಯದ ಮೇಲ್ನೋಟಕ್ಕೆ ಕೆಲವೊಂದು ಚೇಂಜಸ್ ಮಾಡಬೇಕಾಗಿದೆ. ಎಕ್ಸ್ಪರ್ಟ್ಗಳು ವಿಸಿಟ್ ಆದಮೇಲೆ ಕೆಲವೊಂದು ಚೇಂಜಸ್ಸನ್ನು ಮಾಡಿಕೊಂಡು ನಾವು ಮತ್ತೆ ಪುನರಾರಂಭ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಅಲ್ಲಿ ತನಕ ಸದ್ಯಕ್ಕೆ ಇದನ್ನು ನಾವು ಸ್ಥಗಿತ ಮಾಡ್ತೇವೆ.
ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅಲ್ಲಿ ಯಾವ ಬುಲೆಟ್, ಯಾವ ಗನ್ನು ಮತ್ತು ಯಾವ ರೀತಿ ತರಬೇತಿ ಮಾಡ್ಕೊಳ್ತಾ ಇದ್ರು ಮತ್ತು ಇಲ್ಲಿಂದ ಶೂಟ್ ಮಾಡಿದಾಗ ಆ ಬುಲೆಟ್ ಅಷ್ಟು ದೂರ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಹೇಗೆ ಸರ್?
ಇದು ಮೂರ್ನಾಲ್ಕು ಥರದ ವೆಪನ್ಗಳ ಒಂದು ಟಾರ್ಗೆಟ್ ಪ್ರಾಕ್ಟೀಸ್ ಆಗ್ತಾ ಇರ್ತದೆ. ಪಿಸ್ತೂಲ್ ಇರ್ಬೋದು, ರೈಫಲ್ ಇರ್ಬೋದು, ರೈಫಲ್ನಲ್ಲಿ SLR, 303 ಈ ಥರ ಬೇರೆ ಬೇರೆ ವೆಪನ್ಗಳಿರ್ತವೆ. ಈ ಒಂದು ಮೇಜರ್ ಏನು ಬುಲೆಟ್ಸ್ಗಳಲ್ಲಿ ತಲುಪಿದ್ದಾವೆ ಅವೆಲ್ಲ SLR ಒಂದು ವೆಪನಿಗೆ ಸೇರಿದ್ದು ಅಂತೇಳಿ ಸದ್ಯದ ಮಾಹಿತಿ ಪ್ರಕಾರ ಗೊತ್ತಾಗಿದೆ. ಈ ಬಗ್ಗೆ ಹೆಚ್ಚಿನ ರೀತಿಯಿಂದ ಇನ್ನೂ ಪರಿಶೀಲನೆ ನಾವು ಮಾಡ್ತಾ ಇದ್ವಿ. ಮುಖ್ಯವಾಗಿ ಎಲ್ಲ ಥರದ ವೆಪನ್ಗಳನ್ನ ಇಲ್ಲಿ ಯೂಸ್ ಮಾಡ್ತೀವಿ.
ಓಕೆ.
ಇಲ್ಲಿ.
ಗಾಳಿ ಬೀಸಿದ್ರೆ.
ಅಂಬರೀಷನ್ ಕಾಲ್ ಬಿದ್ದವಾಗ ಅವಾಗೆಲ್ಲ.